ಪೂರ್ವಜನ್ಮದ ಫಲ ಅಂತಾರೆ ಹಿರಿಯರು. ಸ್ನೇಹಿತರೆ, ಪೂರ್ವಜನ್ಮದ ಫಲವನ್ನು ಈ ಜನ್ಮದಲ್ಲಿ ಅನುಭವಿಸಿ ತೀರಿಸಲೇಬೇಕು. ಶ್ರೀಕೃಷ್ಣ ಕಂಸನನ್ನು ಕೊಂದ ನಂತರ ತನ್ನ ಮಾತಾಪಿತೃಗಳಾದ ವಾಸುದೇವ ಮತ್ತು ದೇವಕಿಯನ್ನು ಬಿಡುಗಡೆ ಮಾಡಲು ಅಲ್ಲಿನ ಸೆರೆಮನೆಗೆ ಹೋಗ್ತಾನೆ. ತಾಯಿ ದೇವಕಿ ಉತ್ಸಾಹದಿಂದ ಕೇಳ್ತಾಳೆ, ಮಗು ನೀನೇ ದೇವರು, ನಿನಗೆ ದೈವಿಕ ಶಕ್ತಿಗಳೂ ಇವೆ. ಹಾಗಾದರೆ ಕಂಸನನ್ನು ಕೊಂದು ನಮ್ಮನ್ನು ಬಿಡುಗಡೆ ಮಾಡಲು ನೀನು 14 ವರ್ಷ ಏಕೆ ಕಾಯ್ತಾ ಇದ್ದೆ ಅಂತ. ಶ್ರೀಕೃಷ್ಣ ಹೇಳ್ತಾನೆ, ದೇವಸ್ವರೂಪಿ ತಾಯಿ, ನನ್ನನ್ನು ಕ್ಷಮಿಸು. ಆದರೆ ಕಳೆದ ಜನ್ಮದಲ್ಲಿ 14 ವರ್ಷಗಳ ಕಾಲ ನೀನು ನನ್ನನ್ನು ಕಾಡಿಗೆ ಹೇಗೆ ಕಳುಹಿಸಿದೆ? ದೇವಕಿಗೆ ಆಶ್ಚರ್ಯ. ಆಶ್ಚರ್ಯಚಕಿತಳಾಗಿ ಕೇಳ್ತಾಳೆ, ಕೃಷ್ಣ, ಇದು ಹೇಗೆ ಸಾಧ್ಯ? ನೀನು ಯಾಕೆ ಹೀಗೆ ಹೇಳ್ತಾ ಇದ್ದೀಯಾ ಅಂತ. ಕೃಷ್ಣ ಉತ್ತರಿಸ್ತಾನೆ, ಅಮ್ಮ, ನಿಮ್ಮ ಹಿಂದಿನ ಜನ್ಮದ ಬಗ್ಗೆ ನಿಮಗೆ ಏನೂ ನೆನಪಿಲ್ಲ. ಆದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಕೈಕೇಯಿಯಾಗಿದ್ರಿ, ನಿಮ್ಮ ಪತಿ ದಶರಥ. ದೇವಕಿ ಆಶ್ಚರ್ಯಚಕಿತಳಾಗ್ತಾಳೆ, ಕುತೂಹಲದಿಂದ ಕೇಳ್ತಾರೆ, ಹಾಗಾದರೆ ಈಗ ಕೌಸಲ್ಯ ಯಾರು? ಶ್ರೀಕೃಷ್ಣ ನಗುತ್ತಾ ಹೇಳ್ತಾನೆ, ತಾಯಿ ಯಶೋಧ. 14 ವರ್ಷಗಳ ತಾಯಿಯ ಪ್ರೀತಿ ಅವಳ ಹಿಂದಿನ ಜನ್ಮದಲ್ಲಿ ನಿನ್ನಿಂದಾಗಿ ವಂಚಿತವಾಯಿತು. ಅದನ್ನು ಅವಳು ಈ ಜೀವನದಲ್ಲಿ ಪಡೆದುಕೊಂಡಿದ್ದಾಳೆ. ಸ್ನೇಹಿತರೆ, ನೆನ್ಪಿಡಿ, ಪ್ರತಿಯೊಬ್ಬರೂ ಕೂಡ ತಮ್ಮ ಕರ್ಮದ ಫಲವನ್ನು ಅನುಭವಿಸಬೇಕು. ದೇವತೆಗಳು ಕೂಡ ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇದು ನೀವು ಯಾವ ಕರ್ಮವನ್ನು ಸಂಪಾದಿಸಬೇಕು ಎಂಬುದರ ಮೇಲೆ ನಿಗಾ ಇಡಬೇಕು. ನೀ ಮಾಡಿದ ಪೂರ್ವಜನ್ಮದ ಫಲ ಖಂಡಿತವಾಗಿ ನಿನ್ನನ್ನು ಬಿಡೋದಿಲ್ಲ. ನಮಸ್ಕಾರ.